ಇದು ಪುಸ್ತಕ ಅಪಾರದರ್ಶಕ.
ಇದು ಪ್ಲೈವುಡ್ ಅಪಾರದರ್ಶಕ.
ಇದು ಪ್ಲೈವುಡ್ ಅಪಾರದರ್ಶಕ.
ಇದು ಬಂಡೆ ಅಪಾರದರ್ಶಕ. ಇದು ಪ್ಲಾಸ್ಟಿಕ್ ಪೇಪರ್ ಅರೆ ಪಾರದರ್ಶಕ.
ಇದು ಸ್ಕೇಲ್ ಪಾರದರ್ಶಕ.
ಇದು ಪ್ಲಾಸ್ಟಿಕ್ ಪೇಪರ್ ಪಾರದರ್ಶಕ.
ಇದು ಪುಸ್ತಕ ಅಪಾರದರ್ಶಕ. ಇದು ಜೆರಾಕ್ಸ್ ಅಪಾರದರ್ಶಕ.
ಇದು ಪುಸ್ತಕ ಅಪಾರದರ್ಶಕ. ಇದು ಬ್ಯಾಗ್ ಅಪಾರದರ್ಶಕ.
ಇದು ಪ್ಲಾಸ್ಟಿಕ್ ಕವರ್ ಅರೆ ಪಾರದರ್ಶಕ.
ಇದು ಪೇಪರ್ ಪಾರದರ್ಶಕ.
ಇದು ಬ್ಲೂ ಫಾಯಿಲ್ ಅಪಾರದರ್ಶಕ.
ಇದು ಬ್ಲಾಕ್ ಶೀಟ್
ಅಪಾರದರ್ಶಕ.
ಇದು ನ್ಯೂಸ್ ಪೇಪರ್ ಅಪಾರದರ್ಶಕ. ಇದು ಪ್ಲೇಟ್ ಅಪಾರದರ್ಶಕ. ಇದು ಡಸ್ಟರ್ ಅಪಾರದರ್ಶಕ. ಇದು ಡ್ರಾಯಿಂಗ್ ಶೀಟ್ ಅಪಾರದರ್ಶಕ.
ಇದು ಪ್ಲಾಸ್ಟಿಕ್ ಬಾಟಲ್ ಅರೆ ಪಾರದರ್ಶಕ.
ಇದು ಪ್ಲಾಸ್ಟಿಕ್ ಕವರ್ ಅರೆ ಪಾರದರ್ಶಕ. ಇದು ರೆಡ್ ಅಪಾರದರ್ಶಕ. ಇದು ಪೋರಸ್ ಅಪಾರದರ್ಶಕ. ಇದು ಬಾಟಲ್ ಅಪಾರದರ್ಶಕ. ಇದು ವಾಟರ್ ಬಾಟಲ್ ಅರೆ ಪಾರದರ್ಶಕ. ಅಪಾರದರ್ಶಕ.